ಏಳು ಬೀಳಿನ ಸಂಸಾರ ಇದ್ದಂಗೆ ಸರ್ ಕೃಷಿ ಎಲ್ಲ. ಪ್ರಕೃತಿ ಜೊತೆ ಉತ್ತಮ ಬಾಂಧವ್ಯ ಇಟ್ಕೊಂಡ್ರೆ ಎಲ್ಲಾನು ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಸಿಗ್ಲೇ ಏನು ಎರಡು ವರ್ಷದಿಂದ ಬಹಳ ದುಡ್ಡು ಸಿಗ್ತಾ ಇದೆ. ಇವಾಗ ಹಣ್ಣಿಂದೆಲ್ಲ ಬರುತ್ತೆ ಸರ್. ಹಣ್ಣೆಲ್ಲ ಮುಗಿದ್ಮೇಲೆ ಗಿಡ ಕಸಿ ಮಾಡ್ತೀನಿ. ನಾನೇ ಸಣ್ಣದಾಗಿ ಒಂದು ನರ್ಸರಿ ಮಾಡ್ಕೊಂಡಿದ್ದೀನಿ, ಅದರಲ್ಲೂ ಲಾಭ ಸಿಗ್ತಾ ಇದೆ. ಆರಿಂದ ಏಳು ಸಾವಿರ ರೂಪಾಯಿ ಸಿಗೋಂಥ ಗಿಡಗಳು ನನಗಿದೆ. ಹನ್ನೆರಡೇ ಒಂದು ಮೊನ್ನೆ ಸೀಸನಲ್ಲಿ ಒಂದು ಏಳುವರೆ ಸಾವಿರ ರೂಪಾಯಿ ದುಡ್ಡು ಸಿಕ್ಕಿತ್ತು. ವಾಟರ್ ಆಪಲಲ್ಲಿ ಒಂದು ಎಲ್ಲ ಒಂದು ಹದಿಮೂರು ಗಿಡದಿಂದ ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಸಿಕ್ಕಿತ್ತು. ವರ್ಷದಲ್ಲಿ ಏನಿಲ್ಲ ಅಂದರೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ದುಡ್ಕೊಂತೀವಿ ಸರ್ ನಾನು. ಟಾರ್ಪಲಿನ್ ಕೊಡ್ತಾ ಇದ್ದಾರೆ ಕೃಷಿ ಇಲಾಖೆಯಿಂದ. ಆಮೇಲೆ ಸ್ಪ್ರಿಂಕ್ಲರ್ ಸೆಟ್ಟು, ಬೆಳೆ ಬೆಳಿತೀವಿ, ಜೋಳ ಬೆಳ್ಕೊಬೋದು, ಇನ್ನಿತರ ಯಾವ್ದಾದ್ರು ತರಕಾರಿ ಬೆಳ್ಕೊಬೋದು. ಕೃಷಿ ಹೊಂಡ ತೆಗೆಸ್ಕೊಳ್ಳೋಕ್ಕೆ ನಾವು ಡಿಗ್ಗರ್ ಅಂತೇಳಿ ಏನು ಹೇಳ್ತೀವಿ, ಗುಂಡಿ ಹೊಡಿಲಿಕ್ಕೆ ಅರ್ಜಿ ಹಾಕ್ಬಿಟ್ರೆ ಅದು ಅವ್ರು ಬಂದಾಗ ಸೀನಿಯರ್ ಟೀಮಲ್ಲಿ ಅದನ್ನು ಕೊಡ್ತಾ ಇದ್ದಾರೆ. ಮತ್ತೆ ಟಿಲ್ಲರ್ಗಳು ಕೊಡ್ತಾ ಇದ್ದಾರೆ, ಟ್ರ್ಯಾಕ್ಟರ್ಗಳೆಲ್ಲ ಕೊಟ್ಟಿದ್ದಾರೆ. ರೈತರುಗಳು ಕೇಳದಲ್ಲೇ ಏನೂ ಆಗಿಲ್ಲ ಸರ್. ಅದು ರೈತರು ಪಾರಂಪರಿಕ ಬೆಳೆಗಳನ್ನ ಬೆಳ್ಕೊಳ್ಳಿ ಫಸ್ಟು, ಪ್ರಾಯೋಗಿಕವಾಗಿ ಏನಾದ್ರು ಹಾಕೊಳ್ಳಿ. ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅಷ್ಟು ಸಂಪಾದನೆ ಮಾಡಬೇಕು, ಯೂಟ್ಯೂಬ್ ನೋಡಿದ್ರೆ ಐದು ಲಕ್ಷ ಬಂತು, ಅದೆಲ್ಲ ಸುಳ್ಳು ಸರ್. ಹೋಗ್ಬೇಕು, ತೋಟಗಳು ವಿಸಿಟ್ ಮಾಡಬೇಕು, ಅವರಲ್ಲಿ ಮಾಹಿತಿ ಪಡಿಬೇಕು, ಯಾವ ರೀತಿ ಮಾಡಬೇಕು ಇವೆಲ್ಲ ತಿಳ್ಕೊಂಡು ಮಾಡೋದು ಸೂಕ್ತ. ನಮ್ಮ ವಾತಾವರಣಕ್ಕೆ ಅನುಗುಣ ಆಗಲಿಲ್ಲ ಅಂತಂದ್ರೆ ಗಿಡ ಹೋಯ್ತು, ಹಾಕಿ ದುಡ್ಡು ಹೋಯ್ತು. ಭೂಮಿಲಿ ಮಣ್ಣು ಪರೀಕ್ಷೆ ಉತ್ತಮ ಸರ್. ಯಾರು ತಪ್ಪು ಅಂತ ಹೇಳ್ತಾರಲ್ಲ ಸರ್, ಅವ್ರನ್ನ ನಾವು ಯಾವತ್ತೂ ಕಡೆಗಣಿಸ್ಬಾರ್ದು. ಅವ್ರು ತಪ್ಪು ಅಂತ ತೋರಿಸಿದಾಗ ಅದು ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ಅರ್ತ್ಕೊಂಡು ಹೋಗ್ಬೇಕು. ಈ ಗಿಡಗಳು ಅಷ್ಟೇ ಸರ್. ಇವಾಗ ನಮ್ಮ ಮಕ್ಕಳು ನಾವು ಹೆಂಗೆ ಬೆಳೆಸ್ತೀವಿ ಅದೇ ರೀತಿ ಗಿಡಗಳ ಜೊತೆನೂ ಬಾಂಧವ್ಯ ಇಟ್ಕೋಬೇಕು ಸರ್. ಇವಾಗ ಕೃಷಿನಲ್ಲಿ ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂತಂದರೆ ಸಾಂಪ್ರದಾಯಿಕ ಏನು ಅಂತಂದರೆ ಅವ್ರ ಹಳೆ ಪದ್ಧತಿನೇ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು. ಇವಾಗ ಸೈಂಟಿಫಿಕ್ಕಾಗಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲ ಸಲಕರಣೆಗಳು ಸಿಗ್ತಾ ಇದೆ, ಯಂತ್ರೋಪಕರಣಗಳು ಸಿಗ್ತಾ ಇದೆ. ಆಮೇಲೆ ಒತ್ತಡ ಕಮ್ಮಿ ಇದೆ. ಮುಂಚೆ ಆಳುಗಳ ಅವಶ್ಯಕತೆ ಇತ್ತು, ಅಂದರೆ ಕೆಲಸಗಾರ ಅವಶ್ಯಕತೆ ಇತ್ತು. ಆಮೇಲೆ ಇವಾಗ ಆ ಥರ ಕೆಲಸಗಾರ ಅವಶ್ಯಕತೆನೂ ಬೇಕಾಗಲ್ಲ, ಒಬ್ಬನೇ ಮಾ ನಿಭಾಯಿಸ್ಬೋದು ಅನ್ನೋ ಒಂದು ಇದಿರುತ್ತೆ. ನಾವು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಸರ್. ಇವಾಗ ನಾವೇನಾಗ್ತಿದೆ ಅಂತಂದರೆ ಬಂಡವಾಳ ಮಾತ್ರ ಆಗ್ತಾಯಿದ್ದೀವಿ, ಅದರಿಂದ ತಕ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ ಅನ್ನೋದು ಇದಿಲ್ಲ. ನಾನು ಹೇಳೋದಿಲ್ಲ ಸರ್, ಬೆಳೆ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ನು ಮಾ ಅವ್ರು ಇನ್ನೊಬ್ರು ಮಾಡಿದ್ದನ್ನ ನಾವು ಇದು ಮಾಡಬಾರ್ದು, ಯಾವತ್ತೂ ಕಾಪಿ ಮಾಡೋಕೆ ಹೋಗ್ಬಾರ್ದು. ನಾವೇ ಬೇರೆ ಥರ ಮಾಡಬೇಕು, ಯಾವುದೇ ಬೆಳೆ ಆಗಿರಲಿ. ಆ ರೀತಿ ಮಾಡಿದಾಗ ರೈತರಿಗೊಂದು ಸ್ವಲ್ಪ ಹಣನೂ ಇದಾಗುತ್ತೆ ಸರ್, ಉಳಿತಾಯ ಆಗುತ್ತೆ, ಹಣನೂ ಬರುತ್ತೆ. ಆಮೇಲೆ ಜೊತೆಯಲ್ಲಿ ಕೃಷಿ ಅಂತಂದರೆ ಅದು ಏಳು ಬೀಳಿನ ಸಂಸಾರ ಇದ್ದಂಗೆ ಸರ್ ಕೃಷಿ ಎಲ್ಲ. ಅದು ಹೆಂಗೆ ಅಂತಂದರೆ ಕೆಲವೊಂದು ಟೈಮು ಕೈ ಹಿಡಿಯುತ್ತೆ, ಕೆಲವೊಂದು ಟೈಮ್ ಬಿಡುತ್ತೆ. ಮನುಷ್ಯಂಗೆ ಸರ್ ಇವಾಗ ಎಲ್ಲ ಬೇಕು ಅಂತ ಬಯಸ್ತಾನೆ, ನಾವು ಪ್ರಕೃತಿಗೆ ಏನೂ ಕೊಡಲ್ಲ, ಅದು ನಮಗೆ ಕೊಡಲ್ಲ ಅಷ್ಟೇ ಪ್ರಕೃತಿ. ಅವಾಗ ನಾವು ಪ್ರಕೃತಿ ಜೊತೆ ಉತ್ತಮ ಬಾಂಧವ್ಯ ಇಟ್ಕೊಂಡ್ರೆ ಎಲ್ಲನೂ ಸಿಗುತ್ತೆ. ನಾವು ಗಿಡ ಮರ ಬೆಳೆಸಲ್ಲ, ಮಳೆ ಬಂದರೆ ಎಲ್ಲಿ ಬರುತ್ತೆ? ಬರಲ್ಲ. ಅದರಿಂದ ಪ್ರತಿಯೊಬ್ಬರು ಅಷ್ಟೇ ಸರ್, ಒಂದೊಂದು ಗಿಡ ಹಾಕೊಳ್ಳೋದು ಉತ್ತಮ. ರಸ್ತೆನಲ್ಲಿ ಎಲ್ಲ ಕಡಿತಾ ಇದ್ದಾರೆ, ಅದನ್ನು ಕಡಿಯೋದನ್ನ ನಿಲ್ಲಿಸ್ಬೇಕು. ಆಮೇಲೆ ಮೇಯ್ನಾಗಿ ಎಲ್ಲ ಒಳ್ಳೊಳ್ಳೆ ಗಿಡಗಳಿರ್ತವೆ, ಹಲಸಿರ್ಬೋದು, ಮಾವಿರ್ಬೋದು, ಅವು ನಾಟಿಯಾಗಿ ಹುಟ್ಟಿರ್ತವೆ ಸರ್, ನಾಟಿ ಗಿಡಗಳಾಗಿ. ರುಚಿ ರುಚಿ ಅಂತ ಇದ್ದಾಗ ಇವ್ರು ರೈತರುಗಳು ಕಸಿ ಕಲ್ತ್ಕೋಬೇಕು.
ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಕಲಿತಾರೆ, ಹೋಗ್ತಾರೆ. ಆ ಥರ ಯಾರು ಬಂದಾಗ ಕಲಿಸ್ತೀನಿ ಸರ್ ಅದೆಲ್ಲ. ಅವ್ರು ಕಲ್ತ್ಕೊಂಡಾಗ ಉತ್ತಮ. ಯಾಕೆ ಅಂತಂದರೆ ಅವರಲ್ಲಿ ಒಂದು ಗಿಡ ಇರುತ್ತೆ, ತೋಟದಲ್ಲಿ ಬೆಳೆಸಿರ್ತಾರೆ.
ಹ್ಞೂ
ಅವ್ರು ಮತ್ತೆ ಇನ್ನು ಗಿಡ ಕಡ್ದಾಕಿದ್ಮೇಲೆ ಹಣ್ಣು ತಿನ್ನೋಕ್ಕಾಗಲ್ಲ.
ಹೌದು
ಅವ್ರೊಂದು ಗಿಡ ಅಂತ ಮಾಡಿಟ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಕೋಬೋದಲ್ಲ, ಮತ್ತೆ ಬಳಸ್ಕೊಬೋದು.
ಹೌದು
ನಶಿಸೋಗೋದನ್ನ ಉಳಿಸ್ಕೊಳ್ಬೇಕು, ಅದನ್ನೆಲ್ಲ ಕಾಪಾಡ್ಕೊಳ್ಳೋ ಅಂತ ಇದನ್ನು ನಾವು ಕಲ್ತ್ಕೊಬೇಕು ಸರ್ ಯಾವತ್ತೂ.
ಹೌದು.
ಆಮೇಲೆ ಕೃಷಿಗೆ ಯಾವತ್ತೂ ಸಡನ್ನಾಗಿ ದುಡುಕ್ ದುಮ್ ಧುಮುಕ್ಬಾರ್ದು ಸರ್.
ಹ್ಞೂ
ಅದ್ರ ಏಳು ಬೀಳುಗಳನ್ನ ತಿಳ್ಕೊಂಡು ನಾವು ಕೃಷಿನ ಇದು ಮಾಡ್ಕೋಬೇಕು. ಇವಾಗ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಎಲ್ಲ ಹಳ್ಳಿಯಿಂದ ಹೋಗಿ ಸಿಟಿಲೆಲ್ಲ ಕೆಲಸ ಮಾಡೋಕೆ ಹೋಗ್ತಾಯಿದ್ರು.
ಹ್ಞೂ
ಇವಾಗ ಅವ್ರಿಗೇನು ಅಂತಂದರೆ ಯೂಟ್ಯೂಬಲ್ಲಿ ಕೃಷಿ ಬಗ್ಗೆ ಅದೆಲ್ಲ ತಿಳ್ಕೊಂಬಿಟ್ಟು ಹಳ್ಳಿಯಿಂದ ಸಿಟಿಗೆ ಹೋಗೋದು ಬಿಟ್ಟು ಇಲ್ಲೇ ಬೇಜಾನ್ ಜನ ದುಡಿತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಹಾಗಂತೇಳಿ ಕೆಲವೊಬ್ಬರು ಯೂಟ್ಯೂಬಲ್ಲಿ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತೇಳಿ ನೋಡಿ ಮಾಡೋದು ತಪ್ಪೇ.
ಹೌದು.
ಅದರಲ್ಲಿ ಪ್ರತಿಯೊಬ್ಬರು ತೋಟಗಳು ವಿಸಿಟ್ ಮಾಡಿ ಮಾಡಲಿ. ಈ ಕುರಿ ಸಾಕಾಣಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಪ್ರತಿಯೊಂದರಲ್ಲೂ ಆದಾಯ ಇದೆ ಸರ್. ಆಮೇಲೆ ಇದು ಏನಂತಾರೆ ಇನ್ನೊಂದು ಸರ್, ಮೀನು ಮೀನು ಸಾಕಾಣಿಕೆ, ಇವೆಲ್ಲ ಕೃಷಿ ಹೊಂಡ ಮಾಡ್ಕೊಂಡು ಮಾಡಿದ್ರೆ ಪ್ರತಿಯೊಂದರಲ್ಲೂ ಆದಾಯ ಇದೆ.
ಹ್ಞೂ
ಆಮೇಲೆ ಎರೆಹುಳು ಘಟಕಗಳು ಮಾಡ್ಕೊಬೇಕು ಮೇಯ್ನಾಗಿ ರೈತರು.
ಹ್ಞೂ ಹ್ಞೂ
ಗೊಬ್ಬರ ತಂದು ಹಾಕೋ ಪರಿಸ್ಥಿತಿ ನಾವು ಅಂಗಡಿನ ತಂದ್ಕೊಂಬಾರ್ದು ಯಾವತ್ತೂ. ಹಸಿರೆಲ್ಲ ಗೊಬ್ಬರ ಮಾಡ್ಕೋಬೇಕು, ಎರೆಹುಳು ಗೊಬ್ಬರ ಮಾಡ್ಕೊಬೇಕು. ಆಮೇಲೆ ಜೀವಾಮೃತದಂಥ, ಗೋಕೃಪಾಮೃತದಂಥ ಇವನ್ನ ಬಳಸ್ಕೊಂಡು ಮಾಡಿದ್ರೆ ನಮ್ಮ ಭೂಮಿನೂ ಹಸಿರಾಗಿರುತ್ತೆ, ಒಳ್ಳೆ ಫಸಲೂ ಬರುತ್ತೆ ಸರ್.
ಲಾಭದಾಯಕವಾಗಿ ಕಂಡಿದ್ದೀರಾ ಸರ್ ಕೃಷಿನ?
ಸರ್ ಲಾಭ ಅಂತೇಳಿ ನನಗೆ ಸ್ಟಾರ್ಟಿಂಗಲ್ಲಿ ಸಿಗಲೇ ನಾನು ಕಾಲಕ್ರಮೇಣ ಒಂದು ಮೂರರಿಂದ ನಾಲ್ಕು ವರ್ಷ ಆದಮೇಲೆ ನನಗೆ ಒಂದು ಎರಡು ವರ್ಷದಿಂದ ಭಾಳ ದುಡ್ಡು ಸಿಗ್ತಾಯಿದೆ.
ಹಾಂ. ಹ್ಞೂ
ಯಾವ ರೀತಿ ಅಂತಂದರೆ ನನಗೆ ಇವಾಗ ಹಣ್ಣಿಂದೆಲ್ಲ ಬರುತ್ತೆ ಸರ್. ಹಣ್ಣೆಲ್ಲ ಮುಗಿದ್ಮೇಲೆ ಗಿಡ ಕಸಿ ಮಾಡ್ತೀನಿ. ನಾನೇ ಸಣ್ಣದಾಗಿ ಒಂದು ನರ್ಸರಿ ಮಾಡ್ಕೊಂಡಿದ್ದೀನಿ, ಅದರಲ್ಲೂ ಲಾಭ ಸಿಗ್ತಾಯಿದೆ.
ಹ್ಞೂ
ಹಣ್ಣು ಅಂತಂದರೆ ಸರ್ ಒಂದೊಂದು ಗಿಡದಲ್ಲಿ ಒಂದು ಆರಿಂದ ಏಳು ಸಾವಿರ ರೂಪಾಯಿ ಸಿಗೋವಂಥ ಗಿಡಗಳು ನನಗಿದೆ.
ಹ್ಞೂ
ಇವಾಗ ಪನ್ನೇರಳೆ ಒಂದು ಮೊನ್ನೆ ಸೀಸನಲ್ಲಿ ಒಂದು ಏಳುವರೆ ಸಾವಿರ ರೂಪಾಯಿ ದುಡ್ಡು ಸಿಕ್ಕಿತ್ತು. ವಾಟರ್ ಆಪಲಲ್ಲಿ ಒಂದು ಎಲ್ಲ ಒಂದು ಹದಿಮೂರು ಗಿಡದಿಂದ ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಸಿಕ್ಕಿತ್ತು.
ಹ್ಞೂ
ಇವಾಗ ತಿರ್ಗಾ ಮತ್ತೆ ಸ್ಟಾರ್ಟ್ ಆಗಿ ತಿರ್ಗಾ ಅದು ನನಗೆ ಬ ಏನು ಅಂತ ಫ್ರೀಯಾಗಿ ಬರ್ತಾ ಇರೋ ತಿರ್ಗಾ ಮತ್ತೆ ದುಡ್ಡು ಅದು.
ಹಾಂ ಹಾಂ
ಆಮೇಲೆ ಸೇಬೆನಲ್ಲಿ ದುಡ್ಡು ಸಿಕ್ಕಿತ್ತು, ಮೂಸಂಬಿ, ನಿಂಬೆಗಳು, ಆಮೇಲೆ ಇನ್ನು ಕೆಲವು ಬಟರ್ ಫ್ರೂಟ್ ಇವಾಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಅದೆಲ್ಲ ಫ್ರೀಯಾಗಿ ದುಡ್ಡು ಉಳ್ಸೋ ಅಂಥದ್ದು ಅದು. ಇದು ಮುಗಿದ ತಕ್ಷಣ ಮತ್ತೆ ಗಿಡ ಮಾಡ್ತಿರ್ತೀನಿ. ಇನ್ನು ನೆಕ್ಸ್ಟ್ ಆರು ತಿಂಗ್ಳಿಗೆ ಮತ್ತೆ ಗಿಡಗಳು ಸೇಲ್ ಮಾಡ್ತೀನಿ, ಅದರಲ್ಲೂ ಆದಾಯ ಸಿಗುತ್ತೆ.
ಹಾಂ.
ವರ್ಷದಲ್ಲಿ ಏನಿಲ್ಲ ಅಂದರೆ ಮೂರ್ನಾಲ್ಕು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ದುಡ್ಕೊಂತೀನಿ ಸರ್ ನಾನು. ಆಮೇಲೆ ನನಗೆ ಬೆನ್ನೆಲುಬಾಗಿ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ, ನಮ್ಮ ಹೆಂಡ್ತಿ, ನನ್ನ ಮಕ್ಕಳು, ಆಮೇಲೆ ನನ್ನ ಸ್ನೇಹಿತರು ಬೇರೆ ಜನ ಹೆಲ್ಪ್ ಮಾಡಿದ್ದಾರೆ ಸರ್ ನನಗೆ.
ಜೊತೆಗೆ ಹ್ಞೂ
ನಮ್ಮ ಕೃಷಿ ಇಲಾಖೆಯಲ್ಲಿ, ನಮ್ಮ ತುಮಕೂರು ಕೃಷಿ ಇಲಾಖೆಯಲ್ಲಿ ಸಂಜೀವ್ ಸರ್ ಅಂತ ಇದ್ದಾರೆ, ಸೋಮಶೇಖರ್ ಸರ್ ಅಂತ ಇದ್ದಾರೆ, ಆಮೇಲೆ ಶಾಲಿನಿ ಮೇಡಮ್ ಅಂತ ಇದ್ದಾರೆ, Roopa madam, Sridhar sir, A D A D S sir ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಇನ್ನೊಬ್ಬರು ಲಚ್ಚಾರ ಶ್ರೀನಿಧಿ ಸರ್ ಅಂತ ಇದ್ದಾರೆ, ಅವ್ರು ಹೆಲ್ಪ್ ಮಾಡಿದ್ದಾರೆ. ಅದು ಅದೇ ರೀತಿಲಿ ನರಸಿಂಹರಾಜ್ ಲಾಯರ್ ಅಂತ ಇದ್ದಾರೆ. ಆಮೇಲೆ ಪಂಕಜ ಮೇಡಮ್ ಅಂತೇಳಿ ಒಬ್ಬರು ಇದ್ದಾರೆ ಸರ್, ಚಿಕ್ಕನಾಯಕನಹಳ್ಳಿಯವ್ರು ಅವರು. ನಮ್ಮ ಇನ್ನೊಬ್ಬರು ಸರ್ ಇಲ್ಲಿ ಕನಕಪುರದವರು ಇಂದ್ರೇಶು ಮತ್ತು ಮಹೇಂದ್ರ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ವಿಜಯಪುರದಲ್ಲಿ ನಮ್ಮ ಹುಡುಗ ಒಬ್ಬ ಮಲ್ಲಿಕಾರ್ಜುನ್ ಅಂತೇಳಿ, ಆಮೇಲೆ ರಂಗ ಕಸ್ತೂರಿ ಯೂಟ್ಯೂಬ್ ಚಾನಲ್ ರಂಗ ಕಸ್ತೂರಿ ಅಂತ ಇದ್ದಾರಲ್ಲ, ಅವರೆಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನೀರಿನಲ್ಲಿ ಹೆಚ್ಚಾಗಿ ನಮಗೆ ದೇವರಾಜ್ ರೆಡ್ಡಿ ಸರ್ ಅಂತೇಳಿ, ಇವರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರೆ ನಾನೇನು ಮಾಡೋಕ್ಕಾಗ್ತಿರ್ಲಿಲ್ಲ ಇದೆಲ್ಲ.
ಹ್ಞೂ ಹೌದು ಸರ್.
ಈ ಥರ ಮಾಡಿರಿ ತಿಳಿದಿರೋದು ಹೇಳ್ತಾರೆ. ನಾವು ಯಾವುದೇ ವ್ಯಕ್ತಿ ಸರ್ ಚಿಕ್ಕನಾಗಿರಲಿ ಅವ್ರಲ್ಲಿ ತಿಳ್ಕೊಂಡು ಮಾಡೋದು ಒಳ್ಳೇದು.
ಹೌದು
ಕಲಿಯೋದು ಭಾಳ ಇರುತ್ತೆ. ನಾನು ನಂದು ಅಂತ ಅದನ್ನು ಅನ್ಕೊಳ್ಳೇಬಾರ್ದು ಯಾವತ್ತು ಮನಸ್ಸಲ್ಲಿ.
ಹೌದು
ಒಬ್ಬ ಚಿಕ್ಕ ಹುಡುಗನಲ್ಲೂ ಏನೋ ಒಂದು ಇದು ವಿದ್ಯೆ ಇರುತ್ತೆ, ಅದನ್ನು ತಿಳ್ಕೊಂಡು ಮಾಡೋದು ಭಾಳ ಒಳ್ಳೇದು
ಸರ್. ಈಗ ಹೊಸದಾಗಿ ಯಾವ್ದಾದ್ರು ತೋಟ ಮಾಡಬೇಕು ಅಂದರೆ ಕೃಷಿ ಇಲಾಖೆಯಿಂದ ಯಾವ ಥರ ರೈತರುಗಳಿಗೆ ಸಪೋರ್ಟ್ ಇದೆ ಸರ್?
ಸರ್.
ಸಂ
ಪ್ರತಿಯೊಂದು ಅವ್ರು ಇದು ಮಾಡ್ತಾರೆ ಸರ್.
ಹ್ಞೂ
ಇವಾಗ ಅವರು ಟಾರ್ಪಲಿನ್ ಕೊಡ್ತಾ ಇದ್ದಾರೆ ಕೃಷಿ ಇಲಾಖೆಯಿಂದ.
ಹ್ಞೂ
ಆಮೇಲೆ ಸ್ಪ್ರಿಂಕ್ಲರ್ ಸೆಟ್ಟು, ಏನು ನಾವು ಬೆಳೆ ಬೆಳಿತೀವಿ, ಜೋಳ ಬೆಳ್ಕೊಬೋದು, ಇನ್ನಿತರ ಯಾವುದಾದ್ರು ತರಕಾರಿ ಬೆಳ್ಕೊಬೋದು, ಅದನ್ನು ಕೊಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಕೃಷಿ ಯಂತ್ರೋಪಕರಣಗಳು, ಕೃಷಿಧಾರೆ ಕೃಷಿ ಭಾಗ್ಯ ಅಂತೇಳಿ ಯೋಜನೆಯಲ್ಲಿ ಯಾವುದು ಕೃಷಿ ಹೊಂಡ ತೆಗೆಸ್ಕೊಳ್ಳೋಕ್ಕೆ ಅದೆಲ್ಲ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ನಾವು ಡಿಗ್ಗರ್ ಅಂತೇಳಿ ಏನು ಹೇಳ್ತೀವಿ ಗುಂಡಿ ಹೊಡಿಲಿಕ್ಕೆ, ಅದು ಅರ್ಜಿ ಹಾಕ್ಬಿಟ್ರೆ ಅದು ಅವ್ರು ಬಂದಾಗ ಸೀನಿಯರ್ ಟೀಮಲ್ಲಿ ಅದನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಟಿಲ್ಲರ್ಗಳು ಕೊಡ್ತಾ ಇದ್ದಾರೆ. ಆಮೇಲೆ ಟ್ರ್ಯಾಕ್ಟರ್ಗಳೆಲ್ಲ ಕೊಟ್ಟಿದ್ದಾರೆ. ನನಗೂ ಅದ್ರ ಸದುಪಯೋಗ ಸದುಪಯೋಗ ಪಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ರೈತರುಗಳು ಕೇಳ್ದಲ್ಲೇ ಏನೂ ಆಗಿಲ್ಲ ಸರ್ ಅದು.
ಹೌದು.
ಆಮೇಲೆ ಕೇಂದ್ರ ಸರ್ಕಾರದಿಂದ ಕಿಸಾನ್ ಸಮ್ಮಾನ್ ಯೋಜನೆ ನಿಧಿ ಬರ್ತಾ ಇದೆ, ಪ್ರಧಾನ ಮಂತ್ರಿ ಇದ್ರದ್ದೆಲ್ಲ ಹಣ ಬರ್ತಾ ಇದೆ. ಅದನ್ನು ಎರಡು ಸಾವಿರ ಅಂತೇಳಿ ಎಲ್ಲ ಒಂದು ಕಡೆ ಬಿಟ್ಬಿಡ್ಬೇಕು ಸರ್. ಅದನ್ನು ಏನಂಕಾದ್ರೂ ಉಪಯೋಗ ಆಗುತ್ತೆ.
ಹ್ಞೂ
ಅವ್ರು ಕೊಡ್ತಿರೋದು ಕೃಷಿ ಬಳಸ್ಕೊಳ್ಳಿ ಅಂತೇಳಿ, ಅದು ಯಾವ್ದನ ಒಂದಕ್ಕೆ ಬಳಸ್ಕೋಬೇಕು. ಅಷ್ಟು ಕಾಲದಲ್ಲಿ ಹೆಲ್ಪ್ ಆಗಿದೆ ಅದೆಲ್ಲ.
ಓಕೆ. ಅಂದರೆ ಕೃಷಿ ಇಲಾಖೆಯಲ್ಲಿ ರೈತರು ಹೋಗಿ ಸಂಪರ್ಕ ಬೆಳೆಸ್ಕೊಂಡು.
ಮಾಡಬೇಕು ಸರ್, ಮಾಡಬೇಕು. ಅವ್ರು ಪ್ರತಿಯೊಂದೂ ಸರ್. ಇವಾಗ ನೋಡ್ರಿ, ಬೆಳೆ ವಿಮೆ ಅಂತೇಳಿ ಇದು ಮಾಡ್ತಾ ಇದ್ದಾರಲ್ಲ, ಅವರೇ ಖುದ್ದಾಗಿ ನಮ್ಮ ಕೃಷಿ ಇಲಾಖೆ, ನನಗೆ ಹೇಳ್ಕೊಳಕ್ಕೆ ಹೆಮ್ಮೆ ಸರ್ ನಮ್ಮ ಬೆಳ್ಳಾವಿ ಕೃಷಿ ಇಲಾಖೆ ಅಂದರೆ.
ಹ್ಞೂ ಹ್ಞೂ
ಪಾಪ ಪ್ರತಿಯೊಂದು ಗ್ರಾಮಕ್ಕೆ ಹೋಗ್ಬಿಟ್ಟು ಅವ್ರು ಭೇಟಿ ನೀಡಿ ಪ್ರತಿಯೊಬ್ಬರ ಹತ್ರನೂ ಸಲಹೆಗಳನ್ನ ಕೊಟ್ಟು ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತೇಳಿ. ಆಮೇಲೆ ಬಿತ್ತನೆ ಬೀಜಗಳು ಸಬ್ಸಿಡಿ ದರದಲ್ಲಿ ಏನಾದ್ರು ಸರ್ಕಾರದಿಂದ ಬಂದಿರುತ್ತೆ, ಅದೇ ರಿಯಾಯಿತಿ ದರದಲ್ಲಿ ಇವ್ರಿಗೆ ರೈತರುಗಳಿಗೆ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳೆ ವಿಮೆನೂ ಅವರೇ ಸಹ ಮಾಡಿಸ್ತಾ ಇದ್ದಾರೆ ಸರ್. ರೈತರು ಬಳಸ್ಕೊಳ್ತಾ ಇಲ್ಲ ಅಷ್ಟೇ ಕರೆಕ್ಟಾಗಿ.
ಹೌದು.
ಅವ್ರನ್ನ ಕಾಯಿಸೋದು ಜಾಸ್ತಿ ಮಾಡಿಬಿಡ್ತಾರೆ ಸರ್ ರೈತರುಗಳು.
ಹಾಂ ಹಾಂ
ಪ್ರತಿಯೊಬ್ಬ ರೈತನನ್ನು ಬಂದಾಗ ಅವ್ರಿಗೆ ಅವ್ರ ಜೊತೆ ಸ್ಪಂದಿಸ್ಬೇಕದು.
ಹಾಂ ಹಾಂ
ಅವ್ರಿಗೂ ಒಂದು ಸ್ವಲ್ಪ ಅವಾಗ ನಮ್ಮ ರೈತರು ಬೆಳವಣಿಗೆ ಆಗಿ ಸಹ ಸಹಕಾರಿ ಆಗುತ್ತೆ. ಅದ್ರ ಜೊತೆಯಲ್ಲಿ ಜೇನು ಕೃಷಿ ಎಲ್ಲ ಮಾಡ್ಕೊಂಡ್ರೆ ಭಾಳ ಒಳ್ಳೇದು ಸರ್.
ಹ್ಞೂ ಹೌದು ಸರ್.
ಜೇನು ಕೃಷಿ ಮಾಡಬೇಕು, ಹೈನುಗಾರಿಕೆ ಇವೆಲ್ಲ ಮಾಡ್ಕೊಂಡ್ರೆ ಭಾಳ ಒಳ್ಳೇದು. ನಮ್ಮಲ್ಲಿ ಕೋಳಿ ಸಾಕಾಣಿಕೆ ಎಲ್ಲ ಮಾಡಿದ್ದೆ.
ಹಾಂ
ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಾಯಿಗಳು ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ನಾವು ಓಪನ್ ಫೀಲ್ಡಲ್ಲಿ ಬೆ ಬೆಳೆಸ್ತಾ ಇದ್ದಿದ್ದು ನಾಟಿ ಕೋಳಿಗಳ್ನ, ಇವಾಗ ಬೆಳ್ಸೋಕ್ಕಾಗ್ತಾ ಇಲ್ಲ.
ಹ್ಞೂ
ಅದು ನಾಯಿಗಳು ತಿನ್ನಕ್ಕೆ ಬಿಡ್ತವೆ ಸರ್ ಎಲ್ಲ. ಅದು ಅದೆಲ್ಲ ಶೆಡ್ ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು ಮಾಡಬೇಕು.
ಹಾಂ ಹಾಂ ಹೌದು. ಅಂದರೆ ನೀವು ಜೊತೆಗೆ ಹೈನುಗಾರಿಕೆ ಸಹ ಮಾಡ್ತಾಯಿದ್ದೀರಾ?
ಹಾಂ, ಇವಾಗ ಮಲೆನಾಡು ಗಿಡ್ಡ ಎರಡು ಹಸುಗಳಿದೆ.
ಎರಡು. ಹ್ಞೂ
ಅದರಲ್ಲೇ ನಾನು ಮುಂಚೆ ಜೀವಾಮೃತ ಎಲ್ಲ ಮಾಡ್ತಾಯಿದ್ದೆ, ಅದು ಖರ್ಚು ಜಾಸ್ತಿ ಬರ್ತಾಯಿತ್ತು.
ಹ್ಞೂ
ಇವಾಗ ಅದ್ರ ಬದಲಾಗಿ ಗನ್ಲು ಅದೆಲ್ಲ ಬಳಸ್ಕೊಂಬಿಟ್ಟು ನಾನು ಎಲ್ಲ ಒಂದು ಇದರಲ್ಲಿ ಟಬ್ಬಲ್ಲಿ ಈ ಥರ ಡ್ರಮ್ಮಲ್ಲಿ ಕೊಳಾಕ್ಬಿಟ್ಟು ನಾನು ನೆಕ್ಸ್ಟ್ ಇದನ್ನು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಅದೆಲ್ಲ ಬೆಲ್ಲ ಈ ಥರ ಎಲ್ಲ ಹಾಕ್ಬಿಟ್ಟು ಅದನ್ನು ವೆಂಚುರಿ ಮಾಡ್ಕೊಬೇಕು. ವೆಂಚುರಿ ಮುಖಾಂತರ ಕೊಟ್ಟರೆ ಒಂದು ಸ್ವಲ್ಪ ದುಡ್ಡು ಉಳಿತಾಯ ಆಗುತ್ತೆ ಸರ್ ನಮಗೆ.
ಹ್ಞೂ ಸರ್, ಈ ಥರ ಹಣ್ಣಿನ ಗಿಡಗಳು ಈ ಅಡಿಕೆ, ತೆಂಗು ಮಧ್ಯ ಮಿಶ್ರವಾಗಿ ಮಾಡ್ಬೋದಾ ನೀವು ಮಾಡಿರೋದು?
ಅಂದರೆ ಬಿಸಿಲು ಬಿದ್ದರೆ ಭಾಳ ಒಳ್ಳೇದು ಸರ್ ಹಣ್ಣಿನ ಗಿಡಗಳಿಗೆ, ನೆರಳಲ್ಲಿ ಬರಲ್ಲ
ಹಾಂ. ಇವಾಗ ಎಕ್ಸಾಟಿಕ್ ಫ್ರೂಟ್ಸು ಇದನ್ನು ಮಾಡಬೇಕು ಅಂದರೆ ಒಂದು ಸಲಹೆ ಕೊಡ್ತೀರಾ ಸರ್?
ಸರ್. ರೈತರು ಪಾರಂಪರಿಕ ಬೆಳೆಗಳನ್ನ ಬೆಳ್ಕೊಳ್ಳಿ ಫಸ್ಟು, ಆಮೇಲೆ ಪ್ರಾಯೋಗಿಕವಾಗಿ ಏನಾದರೂ ಹಾಕ್ಕೊಳ್ಳಿ.
ಹ್ಞೂ
ಅಂದರೆ ಆಯಾ ವಾತಾವರಣ ಆಯಾ ಜಿಲ್ಲೆಗಳ್ಗೆ ಅನುಗುಣವಾಗಿ ಏನೇನು ಬೆಳೀತಿದ್ರು ಮುಂಚೆಯಿಂದ, ಹಿರಿಯರ ಕಾಲದಿಂದ ಏನು ಬೆಳೀತಿದ್ರು.
ಹ್ಞೂ
ನಾವು ಇವಾಗ ಬರೀ ಹಣ್ಣಿನ ಗಿಡ ಅಂತ ಮಾಡೋಕ್ಕೋದ್ರೆ ಮುಂದಿನ ದಿನಗಳಲ್ಲಿ ಅನ್ನ ಅನ್ನ ಅಕ್ಕಿ ಬೇಕು, ಅಕ್ಕಿ ಬೆಳೆಯೋರು ಇಲ್ದಂಗೆ ಆಗುತ್ತೆ, ರಾಗಿ ಬೆಳೆದ ಬೆಳೆಯೋರು ಇಲ್ದಂಗೆ ಆಗುತ್ತೆ, ಜೋಳ ಬೆಳೆಯೋರು ಇಲ್ದಂಗೆ ಆಗುತ್ತೆ, ಮತ್ತು ತರಕಾರಿಗಳು ಬೆಳೆಯೋರು ಇಲ್ದಂಗೆ ಆಗುತ್ತೆ.
ಹ್ಞೂ
ಈ ಎಕ್ಸೋಟಿಕ್ ಫ್ರೂಟ್ಸ್ ಅಂತ ಹೋದರೆ ಅದ್ರ ಜೊತೆಯಲ್ಲಿ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಅದ್ರ ಜೊತೆ ಮಿಕ್ಸ್ಚರ್ ಪ್ರಾಯೋಗಿಕವಾಗಿ ಏನು ಬೇಕಾದ್ರೂ ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಥರ ಮಾಡೋದು ಸೂಕ್ತ ಅಲ್ಲ ಸರ್ ಅದು.
ಈಗ ಒಂದು ಎಕರೆ ಜಮೀನಿದೆ, ಒಂದು ಐದು ಕುಂಟೆ ಈ ಥರ ಪ್ರಾಯೋಗಿಕವಾಗಿ ಹಣ್ಣಿನ ಗಿಡಗಳನ್ನ ಮಾಡಿಕೊಂಡು.
ಹಾಂ, ಮಾಡ್ಕೋಬೋದು. ಒಂದೊಂದು ಗಿಡ ಹಚ್ಬಿಟ್ಟು ಅವರು ಅಲ್ಲಿ ಬಂತ ಆಮೇಲೆ ಮಾಡಲಿ.
ಹ್ಞೂ
ಅಂದರೆ ಇನ್ನೊಬ್ಬ ರೈತ ಮಾಡಿರೋದನ್ನ ಇವ್ರು ಮಾಡೋದು ಬೇಡ, ಆವಾಗ ಏರಿಳಿತದಲ್ಲಿ ಪೆಟ್ಟು ಬೀಳುತ್ತೆ.
ಹೌದು.
ಅದ್ರ ಬದಲಾಗಿ ಬೇರೆ ಬೇರೆ ರೀತಿಯ ಇದನ್ನು ಬಳಸ್ಕೊಂಡ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ.
ಹ್ಞೂ
ನಿಮ್ಮ ಮನಸ್ಥಿತಿನೇ ಚೇಂಜ್ ಇರುತ್ತೆ, ನನ್ನ ಮನಸ್ಥಿತಿನೇ ಚೇಂಜ್ ಇರುತ್ತೆ, ಕೆಲವೊಬ್ಬರ ಮನಸ್ಥಿತಿನೇ ಚೇಂಜ್ ಇರುತ್ತೆ.
ಹೌದು.
ಮನಸ್ಸು ಯಾವ ಕ್ಷಣದಲ್ಲಿ ಏನು ಅನ್ನೋದು ಗೊತ್ತಿಲ್ಲ ಸರ್, ಅದು ಚೇಂಜ್ ಆಗ್ತಲೇ ಇರುತ್ತೆ.
ಹ್ಞೂ
ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅಷ್ಟು ಸಂಪಾದನೆ ಮಾಡಬೇಕು, ಯೂಟ್ಯೂಬ್ ನೋಡಿದೆ ಐದು ಲಕ್ಷ ಬಂತು, ಅದೆಲ್ಲ ಸುಳ್ಳು ಸರ್.
ಹೌದು.
ಹೋಗ್ಬೇಕು, ತೋಟಗಳು ವಿಸಿಟ್ ಮಾಡಬೇಕು, ಅವರಲ್ಲಿ ಮಾಹಿತಿ ಪಡಿಬೇಕು, ಯಾವ ರೀತಿ ಮಾಡಬೇಕು ಇವೆಲ್ಲ ತಿಳ್ಕೊಂಡು ಮಾಡೋದು ಸೂಕ್ತ. ಯೂಟ್ಯೂಬಲ್ಲಿ ನೋಡ್ತೀವಿ, ಅವ್ರು ಅಲ್ಲೇ ಒಂಥರ ಇರುತ್ತೆ, ಇಲ್ಲೇ ಒಂಥರ ಇರುತ್ತೆ. ಬಂದು ಮಾಡಿದಾಗ ಅದು ನಮಗೆ ನಮ್ಮ ವಾತಾವರಣಕ್ಕೆ ಅನುಗುಣ ಆಗಲಿಲ್ಲ ಅಂತಂದರೆ ಗಿಡ ಹೋಯ್ತು, ಹಾಕಿ ದುಡ್ಡು ಹೋಯ್ತು.
ಹೌದು.
ಅದರಿಂದ ಆಮೇಲೆ ಭೂಮಿಲಿ ಮಣ್ಣು ಪರೀಕ್ಷೆ ಉತ್ತಮ ಸರ್.
ಹ್ಞೂ
ಆಮೇಲೆ ವಿಜ್ಞಾನಿಗಳು ಹೇಳ್ತಾರೆ ಅದು ಮಣ್ಣು ಪರೀಕ್ಷೆ ಮಾಡಿದಾಗ ಇಷ್ಟು ಪರ್ಸೆಂಟೇಜ್ ಇದಿದೆ ಅಂತ ಹೇಳ್ಬಿಟ್ಟು, ಏನು ಮಣ್ಣಲ್ಲಿ ಏನಿಲ್ಲ, ಅದಕ್ಕೆ ಏನು ಹಾಕ್ಬೋದು, ಇವೆಲ್ಲ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಞೂ
ಆಮೇಲೆ ನಾವಿವಾಗ ಗೊಬ್ಬರ ಮಾಡ್ಕೊಬೇಕಾದ್ರೆ ಹಸಿರೆಲ್ಲ ಗೊಬ್ಬರ ಮಾಡ್ಕೊಳ್ತೀವಿ, ಅದ್ರ ಜೊತೆಗೆ ಟ್ರೈಕೋಡರ್ಮ ಸೂಡೋಮೋನಸ್ ಅಂತೆಲ್ಲ ಬರುತ್ತೆ, ಎರೆಹುಳು ಗೊಬ್ಬರ ಮಾಡ್ಕೋಬೇಕು.
ಹ್ಞೂ
ಈ ಥರ ಪ್ರಾಯೋಗಿಕವಾಗಿ ಎಲ್ಲ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡು ನಿಧಾನಗತಿಲಿ ಮಾಡ್ಕೊಂಡು ಆಮೇಲೆ ಎಲ್ಲರೂ ಮಾಡ್ಕೊಳ್ಳಿ ಸರ್ ರೈತರು. ಒಂದೇ ಸರಿ ಹೆಜ್ಜೆ ಇಡೋದು ಬೇಡ, ಮುಂದೆ ಹಂತ ಹಂತವಾಗಿ ಮಾಡ್ಕೊಂಡೋದ್ರೆ ಒಳ್ಳೇದು.
ಓಕೆ ಸರ್, ಈಗ ಕೆಮಿಕಲಿಂದ ಸಾವಯವಕ್ಕೆ ಬರಬೇಕಂದ್ರೆ ಮಧ್ಯ ಒಂದು ನಾಲ್ಕೈದು ತಿಂಗಳು ಯಾವುದೋ ಒಂದು ಬೇರೆ ಬೆಳೆ ಮಾಡಿಕೊಂಡ್ರೆ ಯಾವ ಬೆಳೆ ಸೂಕ್ತ ಸರ್? ಈಗ ತೊಗರಿ ಆಗಿರ್ಬೋದು, ಈ ಥರದ ಬೆಳೆಗಳಲ್ಲಿ ಹಾಕ್ಕೊಂಡ್ರೆ ಮಣ್ಣಿನ ಬದಲಾವಣೆ ಕೂಡ ಆಗುತ್ತಾ ಈಗ?
ಹ್ಞೂ ಸರ್, ಸಾವಯವದಲ್ಲಿ ಮಾಡ್ತೀನಿ ಅಂತಂದರೆ ಲೇಟ್ ಆಗ್ಬೋದು ಸ್ವಲ್ಪ.
ಹ್ಞೂ
ಅಂದರೆ ನೀವು ಗ್ರಾಹಕರನ್ನ ನೀವು ಫಸ್ಟೇ ಇದನ್ನು ಮಾಡ್ಕೊಂಡಿರ್ಬೇಕು, ನೀವೇ ಕ್ರಿಯೇಟ್ ಮಾಡ್ಕೊಬೇಕು.
ಒಂದು ವರ್ಷ. ಹ್ಞೂ
ಏನು ಅಂತಂದರೆ ನಾವು ಸಾವಯವದಲ್ಲಿ ಬೆಳೀತಾ ಇದ್ದೀವಿ ಅನ್ನೋದನ್ನ ಅವ್ರಿಗೆ ಪರಿಚಯಿಸ್ಬೇಕು.
ಹ್ಞೂ
ಪರಿಚಯ ಇಲ್ದಲೆ ನೀವು ಕೆಮಿಕಲ್ ಕೊಟ್ಟರು ಪಾಪ ಅವ್ರಿಗೆ ಕೊಟ್ಟು ಗೊತ್ತಿರಲ್ಲ, ದುಡ್ಡು ಕೊಟ್ಟು ತಗೊಂಡು ಇದೇ ಮಾಡೇ ಮಾಡ್ತಾರೆ ಅವ್ರು, ನಿಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ.
ಹ್ಞೂ
ಅವ್ರಿಗೆ ನೀವು ಮೋಸ ಮಾಡ್ದಂಗೆ ಎಲ್ಲ ಒಂದು ಕಡೆ ಮೋಸ ಮಾಡ್ದಂಗೆ ಆಗುತ್ತೆ. ನೀವು ಹಂತಂತವಾಗಿ ಮಾಡ್ಕೊಳ್ತಾ ಬನ್ನಿ, ಸಾವಯವಕ್ಕೆ ಒಂದೇ ಸರಿ ಜಂಪ್ ಆಗೋಕ್ಕಾಗಲ್ಲ ಅದು. ಅದು ಭೂಮಿನೂ ನಿಮ್ಗೆ ಹೊಂದ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು ಅಂತಂದರೆ ಗೋಕೃಪಾಮೃತ ಅಂತ ಏನು ಹೇಳಿದೆ, ಅದಕ್ಕೆ ಮಜ್ಜಿಗೆ ಬೇಕಾಗುತ್ತೆ. ನಾಟಿ ಹಸುವಿನ ಮಜ್ಜಿಗೆ ಬಳಸ್ಕೊಳ್ಳಿ.
ಹ್ಞೂ
ಆಮೇಲೆ ಓ ಡಬ್ಲ್ಯೂ ಡಿ ಸಿ ಅಂತೇಳಿ ಸೂಕ್ಷ್ಮಾಣು ಜೀವಿಗಳನ್ನ ಉತ್ಪಾದನೆ ಮಾಡುತ್ತೆ, ಅದನ್ನು ಬಳಸ್ಕೊಳ್ಳಿ. ಎರೆಹುಳು ಗೊಬ್ಬರ ಈ ಥರ ಎಲ್ಲ ಬಳಸ್ಕೊಂಡು ಹಂತ ಹಂತವಾಗಿ ಮಾಡ್ಕೊಳ್ತಾ ಬಂದಾಗ ಅದು ಸಾವಯವಕ್ಕೆ ಕನ್ವರ್ಟ್ ಆಗುತ್ತೆ, ಪರಿವರ್ತನೆ ಆಗುತ್ತೆ.
ಹ್ಞೂ
ಏಕಾಏಕಿ ಯಾವತ್ತೂ ಸಾವಯವಕ್ಕೆ ಬರೋಕ್ಕಾಗಲ್ಲ. ಹಂತ ಹಂತವಾಗಿ ಇವಾಗ ಆರು ತಿಂಗಳಿದ್ದಿದ್ದು ಮೂರು ತಿಂಗ್ಳಿಗೆ ಬಂದು ಒಂದು ತಿಂಗ್ಳಿಗೆ ಬಂದು ಈ ಥರ ಮಾಡ್ಕೊಳ್ತಾ ಬಂದಾಗ ಭೂಮಿ ನಿಮಗೆ ನಿಮ್ಗೆ ಹೊಂದ್ಕೊಳ್ಳುತ್ತೆ ಸರ್. ಅದು ಮಾಡ್ಬೋದು.
ಓಕೆ ಸರ್. ಓಕೆ ಸರ್, ನೀವು ಇವತ್ತು ಆಲ್ಮೋಸ್ಟ್ ಒಂದು ಐವತ್ತಕ್ಕಿಂತ ಹೆಚ್ಚು ವೆರೈಟಿ ತೋರಿಸ್ಕೊಟ್ಟಿರಿ. ಮುನ್
ನೀವು ಮಳೆ ಬಂದಿಲ್ಲ ಅಂದರೆ ಇನ್ನೂ ಹೆಚ್ಚಿನದಾಗಿ ತೋರಿಸ್ಬೋದಿತ್ತು ಸರ್.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವೆರೈಟಿ ಬಗ್ಗೆ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ ಸರ್.
ಹಾಂ ಹ್ಞೂ ಇಷ್ಟು ಎಲ್ಲದಕ್ಕೂ ಸರ್ ಕಾರಣ ಏನು ಅಂತಂದರೆ ನನಗೆ ಬೆಂಬಲ ನೀಡಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ.
ಹ್ಞೂ
ಇವಾಗ ಸುಮಾರು ಜನ ಬೇರೆ ವೀಡಿಯೋಸ್ ಎಲ್ಲ ನೋಡಿ ಅವರಲ್ಲಿರೋ ಅನಿಸಿಕೆಗಳು ಈ ರೀತಿ ಮಾಡಿರಿ, ಈ ತಪ್ಪು, ಯಾರು ತಪ್ಪು ಅಂತ ಹೇಳ್ತಾರಲ್ಲ ಸರ್, ಅವ್ರನ್ನ ನಾವು ಯಾವತ್ತೂ ಕಡೆಗಣಿಸ್ಬಾರ್ದು.
ಹ್ಞೂ
ಅವ್ರು ತಪ್ಪು ಅಂತ ತೋರಿಸ್ದಾಗ ಅದು ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ಅರ್ತ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ಅವ್ರು ಹೇಳೋದ್ರಲ್ಲಿ ಅರ್ಥ ಇರುತ್ತೆ. ಅವ್ನು ಏನೋ ಅಂದ ಕಣಪ್ಪ ಅಂದಾಗ ನಮಗೆ ಅದನ್ನು ತಪ್ಪಾಗಿ ನಾವು ಇದು ಮಾಡ್ಕೊಬಿಡ್ತೀವಿ.
ಹ್ಞೂ
ಅವ್ರು ಹೇಳಿದ್ನೇ ನಾವು ಮನ್ಸಲ್ಲಿ ತಗೊಂಡು ಮಾಡಬೇಕು.
ಹೌದು.
ಯಾಕೆಂತಂದರೆ ಅವರು ಹುಡುಕಿರ್ತಾರೆ ಏನು ತಪ್ಪು ಮಾಡಿದ್ದೀವಿ, ದೋಷ ಇರುತ್ತೆ ಅಂತ ಹೇಳಿ. ಎಲ್ಲೋ ಒಂದು ಕಡೆ ತಪ್ಪು ಹೇಳಿರ್ತೀವಿ, ಅದನ್ನು ನಾವು ತಿದ್ಕೊಂಡು ಹೋಗೋದು ಒಳ್ಳೇದು ಸರ್. ಅದು ಇವಾಗ ರೈತರು ಮುಂಬರೋ ರೈತರುಗಳು ಅವ್ರು ಎಡವೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಹೇಳಿರ್ತಾರೆ.
ಓಕೆ ಸರ್. ಹ್ಞೂ ಹೌದು.
ಹಿರಿಯರು ಹೇಳೋದು ಯಾವತ್ತೂ ನಂಬಬೇಕು. ನಾವು ಅವ್ರ ಮಾತು ಕೇಳಲ್ಲ, ಸುಮ್ಮನೆ ನಾವು ಎಡವ್ತೀವಿ, ಮುಂದೆ ಲಾಸ್ ಮಾಡ್ಕೊಳ್ತೀವಿ ಅಷ್ಟೆ.
ಸಸಿ ಬೇಕಂದರೆ ಯಾರಿಗಾದ್ರೂ ಸಂಪರ್ಕ ಮಾಡ್ಬೋದು ಸರ್?
ಹ್ಞೂ ಮಾಡ್ಬೋದು ಸರ್. ನಮ್ಮಲ್ಲಿ ಬರ್ತಾ ಇರೋವಂಥ ಮಾತ್ರ ಗಿಡಗಳು ಕೊಡ್ತೀವಿ ಸರ್.
ಹ್ಞೂ
ಯಾರಾದರೂ ಕೇಳಿದ್ರೆ ಎಕ್ಸಾಟಿಕ್ ಫ್ರೂಟ್ಸ್ನಲ್ಲಿ ತರಿಸ್ಕೊಂಡು ಕೊಡೋದು ಮಾಡ್ಬೋದು.
ಹ್ಞೂ
ಆದರೆ ಗೊತ್ತಿರೋ ನರ್ಸರಿಗಳು ಆಮೇಲೆ ಅವರೇ ಮದರ್ ಪ್ಲಾಂಟ್ ಮಾಡಿರೋದು ಇದ್ದಾವೆ. ಕೆಲವೊಬ್ಬರು ನರ್ಸರಿಯವ್ರು ತಂದು ಮಾರಾಟ ಮಾಡ್ತಾರೆ, ಅವರಲ್ಲಿ ತಗೊಂಡ್ರೆ ಅವ್ರ ಇಷ್ಟ ಅದು. ನಾನು ಇಂಥದ್ರಲ್ಲೇ ತಗೊಳ್ಳಿ ಅಂತ ಹೇಳೋಕ್ಕೋಗಲ್ಲ ನಾನು.
ಹ್ಞೂ ಹ್ಞೂ ಓಕೆ.
ಯಾಕೆಂತಂದ್ರೆ ಉತ್ತಮ ತಳಿ ಆಯ್ಕೆ ಗಿಡಗಳು ಮುಂದಿನ ಪೀಳಿಗೆಗೆ ಒಳ್ಳೆಯದು ಅದು.
ಅಂದರೆ ಎಲ್ಲಿ ಗಿಡ ಇರುತ್ತೆ ಅದರಿಂದ ಕಸಿ ಮಾಡಿ.
ಕಸಿ ಮಾಡಿರೋ ಗಿಡ ಆದರೆ ಭಾಳ ಒಳ್ಳೆಯದು.
ಓಕೆ.
ನಮ್ಮ ನಾವು ಇವಾಗ ಎಲ್ಲ ಗಿಡನ ಎಷ್ಟಾಗುತ್ತೆ ಅಷ್ಟು ಮಾಡ್ಬೋದು.
ಹೌದು.
ಇವಾಗ ಎಲ್ಲಾದರೂ ಬೇಕು ಅಂದರೆ ನಮಗೆ ಪರಿಚಯ ಇರೋರ ಹತ್ರ ಮಾತ್ರ ಕೊಡಿಸ್ತೀನಿ.
ಹ್ಞೂ
ಇಲ್ಲಾಂದರೆ ಕಾಯಿ ಬರಲಿಲ್ಲ ಅಂದರೆ ನಾಳೆ ನನ್ನ ಬಾಯಿ ಕೇಳ್ತಾರೆ ಅವರು.
ಹೌದು ಸರ್.
ಅದರಿಂದ ಒಳ್ಳೆ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡು ಕೊಡೋದು ಉತ್ತಮ ಸರ್. ನಾವು ನಾವು ಅಷ್ಟೇ ದುಡ್ಡಿನ ಆಸೆಗೋಸ್ಕರ ಇನ್ನೊಂದು ರೈತರನ್ನ ಹಾಳು ಮಾಡೋಕ್ಕೆ ಇಷ್ಟಪಡೋಲ್ಲ. ನಾನು ಫಸ್ಟ್ ರೈತ, ಆಮೇಲೆ ಈ ನರ್ಸರಿ, ಈ ಫ್ರೂಟ್ಸ್ ಬೆಳೆಯೋದು ಇವೆಲ್ಲ.
Okay sir. Okay sir, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಸರ್ ನಿಮಗೂ ತುಂಬ ಹೃದಯದ ಧನ್ಯವಾದಗಳು ಸರ್.